ಸುಮಾರು ನಲವತ್ತೈದು ಐವತ್ತು ವರ್ಷಗಳ ಆಟೋ ರಿಕ್ಷಾಗಳ ಬಂದ ಮೇಲೆ ಟ್ಯಾಕ್ಸಿಗಳ ಬಂದ ಮೇಲೆ ಯಾವ ಹಿಂದಿರುವಂತ ಸರ್ಕಾರ ಮುಂದುವರಿ ಸರ್ಕಾರಗಳು ಯಾರು ವಾಚ್ಯ ವಾಹನ ಚಾಲಕರ ಮೇಲೆ ಗಮನ ಹರಿಸಲಿಲ್ಲ ಮಾನ್ಯ ಸಂತೋಷ್ ಲಾಡ್ ಸಾಹೇಬರು ಇವತ್ತು ವಿಶೇಷವಾಗಿ ಏನಂದ್ರೆ ಎನ್ ಟಿ ಇದ್ದವನಿಗೆ ಕೊಡಬೇಕು ಬ್ಯಾರ್ಜ್ ಇದ್ದವನಿಗೆ ಕೊಡಬೇಕು ಯಾವತ್ತು ಎಂಟಿ ಎಲ್ ಎಂ ಇದ್ದವನು ಕೊಡಬೇಕು ಮೂರು ಲೈಸೆನ್ಸ್ ಕಾರ್ಮಿಕ ಕಾರ್ಡ್ ಅನ್ನ ಕೊಡಬೇಕು ಕಾರ್ಮಿಕ ಕಾಡ್ ಕೊಟ್ಟಾದ ಮೇಲೆ ಆಟೋ ರಿಕ್ಷಾ ಚಾಲಕರ ಮಕ್ಕಳಿಗೆ ಉನ್ನತ ಮಟ್ಟ ಶಿಕ್ಷಣಕ್ಕಾಗಿರ್ಬೋದು ಆಟೋ ರಿಕ್ಷಾ ಚಾಲಕರ ಮಕ್ಕಳ ಮದುವೆಗಾಗಿರ್ಬೋದು ಆಟೋ ರಿಕ್ಷಾ ಚಾಲಕ ಹಾರ್ಟ್ ಅಟ್ಯಾಕ್ ಅಲ್ಲಿ ಮೃತಪಟ್ಟರಿಗೆ ಅವನ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರ ಇರಬಹುದು ಆಟೋ ರಿಕ್ಷಾ ಚಾಲಕರಿಗೆ ವಿಶೇಷವಾಗಿ ಎಂಬತ್ತು ಪರ್ಸೆಂಟ್ ಆಟೋ ರಿಕ್ಷಾ ಚಾಲಕರು ಬಾಡಿಗೆ ಮಂಡಳಿಗಿದ್ದೀವಿ ಅವರಿಗೆ ಮನೆ ಕೊಡುವಂತ ವಿಚಾರ ಇರಬಹುದು ಆಟೋ ರಿಕ್ಷಾ ಚಾಲಕರ ಸತ್ರೆ ಇವತ್ತು ಪೂರ್ತಿ ಅಂಗಾಂಗ ಕಳ್ಕೊಂಡಾಗ ಎರಡು ಲಕ್ಷದಿಂದ ಎರಡೂವರೆ ಲಕ್ಷ ರೂಪಾಯಿ ಕೊಡಬೇಕು ಎಕ್ಸಿಡೆಂಟ್ ಡೆತ್ ಆದ್ರೆ ಐದು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಮನೆ ಸಂತೋಷ್ ಲಾಡ್ ಸಾಹರಿಗೆ ವಿಶೇಷವಾಗಿ ನಮ್ಮ ಕಾರ್ಮಿಕ ಸಚಿವರು ಇದನ್ನು ಅನ್ನುವಂಥ ಭರವಸೆ ನಮಗಿದೆ ಸರ್ ನ ಕಾರ್ಮಿಕ ಕಾರ್ಡ್ ರೀ ನಾಲ್ಕು ಕಾರ್ಡ್ ಮಾಡಿಸಿ ಒಂದು ಆರು ವರ್ಷ ಆಯಿತು ಸಿಗ್ಬೇಕು ಸರ್ ಅನುಕೂಲ ಆಗ್ಬೇಕು ರೀ ಯಾರು ಮತ್ತೆ ಬಿಡಿಂಗ್ ಮೇಲೆ ಬಿದ್ದರೆ ಅವ್ರಿಗೆ ಅನುಕೂಲ ಆಗ ಕೊರತೆಯಿಂದ ಕೊಡ್ಬೇಕು ರೀ ಗೌರ್ಮೆಂಟ್ನ ಕೊಡ್ಬೇಕು ರೀ ಒಳ್ಳೆ ಅವ್ರಿಗೆ ಹಾಸ್ಪಿಟಲ್ ಖರ್ಚು ಒಳ್ಳೆ ಶಿಕ್ಷಣ ಕೊಡ್ಬೇಕು ರೀ ಒಳ್ಳೆ ಅವರಿಂದ ಮನೆಯಲ್ಲಿ ಪ್ರಾಬ್ಲಮ್ ಇರುತ್ತೆ ರೀ ಯಾರ್ದು ಬಡದ ಮಕ್ಳದು ಮದುವೆ ಇರುತ್ತೆ ಅವ್ರಿಗೆ ಸಹಾಯದೂ ನೀಡಬೇಕು ರೀ ಸಹಾಯ ಮಾಡ್ಬೇಕಂತ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ಸ ಸಾಹೇಬ್ರಾಗ ನಾನು ನಾನು ಒಂದು ವಿನಂತಿಯನ್ನು ಮಾಡ್ಕೋತೀನಿ ಅವರು ಇದನ್ನ ಕೈಗೊಳ್ಳಬೇಕು ಅಂತ ನಾನು ಇದು ಮಾಡ್ತೀನಿ ಸರ್ ಕೊರತೆ ಅಂದ್ರೆ ಇದೆ ರೀ ಈ ನಡೋಕೆ ಏಜೆಂಟ್ಗಳು ಹಾವಳಿ ಬಾಳಾಕಿತ್ರಿ ಅವ್ರು ದುಡ್ಡು ಕೇಳ್ತಾರೆ ರೀ ಅಷ್ಟು ಕೊಡು ಇಷ್ಟು ಕೊಡು ಕೇಳ್ತೀರಿ ನಮ್ಮ ಕೈಲಿ ಕೊಡೋಕ್ಕಾಗಲ್ಲ ಸರ್ ನಾವು ದುಡಿದು ಮುನ್ನೂರು ರೂಪಾಯಿ ಅಲ್ಲಿ ಹೋಗಿ ನಾವು ಮುನ್ನೂರು ಕೊಡು ಸಾವಿರ ಅಂತ ಯಾರು ಕೊಡೋಕೆ ಸರ್ ತುಂಬ ಎಲ್ಲ ಥರನೂ ಈಗ ಇದನ್ನ ಸಿಖರೆ ನಮಗೆ ಚಲೋ ಅಂತರಿಸ ಈಗ ಲೇಬರ್ಗಳು ಯಾರ್ಯಾರು ಅದಾರ ಲೇಬರ್ ಲೇಬರ್ ಕಾರ್ಡ್ ಯಾರು ಅದಾವೆ ಅವ್ರಿಗೆ ಏನು ಬೆನಿಫಿಟ್ ಐತಿ ಅದನ್ನು ಕೊಡಿಸ್ಬೇಕು ಅವ್ರು ಒಂದು ಗಿಫ್ಟ್ ಬಂದಿತ್ತು ಅಂದ್ರೆ ನಮ್ಮ ವಸ್ತುಗಳೂ ಬೇಕಾಕ್ಕವೆ ಆಮೇಲೆ ನಮ್ಮ ಮುಂದೆ ಇನ್ಶೂರೆನ್ಸ್ ಹೆಲ್ತ್ ಇನ್ಸೂರೆನ್ಸ್ ಇದು ಬೇಕಾಕ್ಕ ಆಮೇಲೆ ನಮ್ಮ ಮಕ್ಳಿಗೆ ಎಜುಕೇಶನ್ಗೆ ಇದನ್ನ ಇದನ್ನ ಇದಾಕವು ನಮಗೆ ಏನು ಸರ್ಕಾರ ಇದು ಮಾಡಿಕ ನಮಗೆ ಇದು ಹೆಲ್ಪ್ ಮಾಡಿದ್ರೆ ನಾವು ಇದು ಒಪ್ಕೊತೀವಿ ಆದ್ರೂ ಲೇಬರ್ ಕಾರ್ಡ್ ಮಾಡಿಸ್ ಮಾಡಿಸ್ಕೊತ ಇರ್ತೀವಿ ನಾವು